ನಾನು ಬೇರೆ ಯಾರನ್ನೋ ಪ್ರೀತಿಸ್ತಿದ್ದೀನಿ.
ಮಾಡ್ಕೋ, ಪ್ರೀತಿ ಮಾಡ್ಕೋ, ಮದ್ವೆ ಮಾಡ್ಕೋ, ಜೊತೆ ಮಕ್ಕಳನ್ನ ಮಾಡ್ಕೋ. ಆದ್ರೆ ರಾಂಗ್ ನಂಬರ್ ಡೈಲ್ ಮಾಡಿ ನಮಗೆ ಹೇಳ್ಬಿಡಿ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ತುಂಬಾ ನೋವಾಗುತ್ತೆ, ನನ್ ಮೇಲೆ ನಂಗೆ ನಾಚಿಕೆ ಆಗುತ್ತೆ.
ಗೀತಾ, ನಂಗೆ ಮೂವತ್ತೈದು ವರ್ಷ ಅದು. ಎಷ್ಟು ಹುಡುಕ್ಯಾಡಿದ್ರು ಯಾರೂ ಹೆಣ್ಣ ಕೊಡುವಾರ.
ಯಾಕ ನಿಂದೇನ್ ಇಲ್ಲೇನಾ ಹಂಗಂದ್ರ?
ಏನ?
ಆಸ್ತಿರ ಆಸ್ತಿ.
ನಾ ಬೇರೆ ತಿಳ್ಕೊಂಡಿನ, ನಾನು ಹುಚ್ಚಿ.
ಏಯ್, ನಮ್ಮಿಬ್ರು ಫ್ರೆಂಡ್ಶಿಪ್ ಮೇಲೆ ನಿಂಗೆ ಅನುಮಾನ ಬರಬಾರ್ದು ಅಂತ ಒಂದ್ ಕವಿತೆ ಬರ್ದಿ ಏನ್ ಕೇಳು. ಬೇಡ, ನಂಗೇನ್ ಟಶ ಅನುಮಾನ ಇಲ್ಲ, ನಿನ್ ಕವಿತೆ ಮಾತ್ರ ಹೇಳ್ಬೇಡ ಪ್ಲೀಸ್. ಕೇಳಿಲ್ಲ ಅಂದ್ರೆ ನಿನ್ ತಮ್ಮನ್ ಮೇಲೆ ಆಣೆ. ಸಾಯಿ. ನನ್ನನ್ನ ನಾನು ತಡೆದಿರುವೆ, ಯಾಕೆಂದ್ರೆ ನಮ್ಮಿಬ್ಬರ ಗೆಳೆತನ ತುಂಬಾ ಗಟ್ಟಿ ಇದೆ. ಎಂತಕ್ ತಡೆದಿದ್ಯಪ್ಪ ನೀನು ನೀನು ಬೋಸ್ಡಿಕೆ? ಫುಲ್ ಕೇಳಿಸ್ಕೊಳ್ಳಿ ಫಸ್ಟ್ಲಿ. Okay, continue. ನನ್ನನ್ನ ನಾನು ತಡೆದಿರುವೆ, ಯಾಕೆಂದ್ರೆ ನಮ್ಮಿಬ್ಬರ ಗೆಳೆತನ ತುಂಬಾ ಗಟ್ಟಿ ಇದೆ. ನಮ್ಮಿಬ್ಬರ ಗೆಳೆತನಕ್ಕೆ ಮರ್ಯಾದೆ ಕೊಡ್ತೀನಿ ಮಚ್ಚ, ಇಲ್ಲ ಒಡಿಯಕ್ ತಿಕ ನಿಂದು ಚೆನ್ನಾಗಿದೆ.
ನನ್ನ ಮಕ್ಕಳು ಮೂರು ಬಿಟ್ಟು ಇಟ್ಬಿಟ್ಟವ್ರೆ. ಮಾನ ಮರ್ಯಾದೆ ಏನು ಇಲ್ಲ.
ಯಾರೋದು?
ಹಲೋ.
ಹಲೋ ಸಿಂಚನಾ.
ಸಿಂಚನ ಅಲ್ಲ, ಅವರಮ್ಮ.
ಹಲೋ ಆಂಟಿ, ನೋಟ್ಸ್ ಕೇಳಬೇಕಿತ್ತು, ಅದಕ್ಕೆ ಫೋನ್ ಮಾಡಿದ್ದೆ. ಸಿಂಚನಾ ಇಲ್ವಾ?
ಅಲ್ಲಪ್ಪ, ಬೆಳಿಗ್ಗೆಯಿಂದ ಸುಮಾರು ಜನಕ್ಕೆ ನೋಟ್ಸ್ ಕಳಿಸ್ತಾನೆ ಇದ್ದಾಳಲ್ಲಪ್ಪ ಇವಳು.
ಎಷ್ಟು ಜನ ಫೋನ್ ಮಾಡಿದ್ರು?
ಸುಮಾರು ಒಂದು ಆರೇಳು ಜನ ಫೋನ್ ಮಾಡಿದ್ರು. ಮಾಡಿದವರೆಲ್ಲ ನೋಟ್ಸೇ ಕೇಳ್ತಾರಲ್ಲಪ್ಪ.
ಹೌದಾ?
ನೀವು ಯಶಸ್ಸಲ್ವಾ?
ಹಾ ಹೌದು.
ನೀವು ನನ್ನ ಅಕ್ಕನನ್ನು ಲವ್ ಮಾಡ್ತಿದ್ದೀರಲ್ವಾ?
ಹಾ ಹೌದು, ನಾನೇ.
Congratulation brother.
ಯಾಕೆ?
ನಾಳೆ ನಮ್ಮ ಅಪ್ಪ ಅಮ್ಮ ನಿಮ್ ಮನೆಗ್ ಬರ್ತಿದ್ದಾರೆ.
ಓ ದೇವರೇ, ನೀನಿದ್ಯಪ್ಪ.
ಚಪ್ಪಲಿ ತಕ್ಕೊಂಡು.
ಪಾಪ, ಅಂಗಡಿಗೆ ಹೋಗಿ ಐಟಮ್ ತರಗೋ.
ನಮ್ಮ ಬೆಳಗ್ ಬೆಳಗ್ಗೆ. ತಗೊಳಮ್ಮ, ಸಾವಿರ ರೂಪಾಯಿ ಆಗುತ್ತೆ ಕೊಡು.
ಐಟಮ್ ತರಗೋ ಬಿಲ್ ವಾಪಸ್ ಕೊಡ್ತೀಯಲ್ಲೋ?
ಬಿಲ್ ಏನ್ ಬೇಡಮ್ಮ, ಫೋನಲ್ಲೇ ಇಟ್ಕೊಂಡಿದೀನಿ, ಅದ್ರಲ್ಲೇ ಹೇಳ್ಕೊಂತೀನಿ.
ಹೌದಾ? ಹಂಗಾರೆ ಇದನ್ನು ಫೋನಲ್ಲಿ ಹಿಡ್ಕಪ್ಪ.
ಏ ಜಗು, ಏಯ್ ಏನೋ ಮಾಡ್ತಿದ್ಯಲ್ಲ? ಥೂ.
ನಂಗೆ ಈ ಪ್ರಾಣ ಬೇಡ, ನಾನು ಸೂಸೈಡ್ ಮಾಡ್ಕೊಂತೀನಿ.
ಏಯ್, ಏನಾಯ್ತ ಹೇಳ್ ಬಾರಲೇ, ಇಳ್ದು ಬಾ. ಏಯ್, ಏನೋ ಆಯ್ತು?
ಏ, ನಮ್ಮ ಹೆಂಡತಿ ಮೋಸ ಮಾಡ್ಬಿಟ್ಲು, ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ.
ಲವ್, ಹೆಂಡತಿ ಮೋಸ ಮಾಡಿದಲ್ಲಂತ ಯಾರಾದ್ರೂ ಸುಸೈಡ್ ಮಾಡ್ಕೊಂತಾರೇನೋ? ನಮ್ ಜೊತೆ ಬಾ, ಒಳ್ಳೆ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ.
ವಾ, ಆ ಜಾಗನಾ?
ಹ್ಞೂ ಬ್ರೋ, ಅದೇ ಜಾಗನೇ. ಇಡೀ ಬೆಂಗಳೂರಿಗೆ ನಂಬರ್ ಒನ್ ದಂಧೆ ಹುಡ್ಗಿ ಅಂದ್ರೆ ಅವಳೆ. ಅವಳ ಹತ್ರ ಹೋದ್ರೆ ನಿನ್ ಡಿಪ್ರೆಷನ್ ಎಲ್ಲ ಹೋಗ್ಬಿಡುತ್ತೆ. ಬಾ, ನಾನ್ ಕರ್ಕೊಂಡು ಹೋಗ್ತೀನಿ ಬಾ, ಸ್ವರ್ಗ ಸ್ವರ್ಗ ತೋರಿಸ್ತೀನಿ ಬಾ ನಿನಗೆ.
ಯಾವ ಜಾಗ ಮಚ್ಚ ಅದು?
ಮಾ, ಫೋಟೋ ನೋಡಿದ ತಕ್ಷಣನೇ ಫಿದ್ದ ಆಗೋಗ್ಬಿಡ್ತೀಯ ನೀನು.
ಏ ತೋರ್ಸ್ ಮಗ ನೀನು.
ಏ, ನೋಡಿಲ್ಲಿ ಇರು, ಇವಳೆ.
ಲೋ, ಇವಳೇ ಕಣೋ ನನ್ನ ಹೆಂಡತಿ.
ರತ್ತೋ ರತ್ತೋ ರಾಯನ ಮಗನೇ, ನೀನು ಈಗ ಲೂಸರ್. ಕಚ್ಚಾ ಪಾಪಡ್ ಪಕ್ಕಾ ಪಾಪಡ್ ಮಾಡಿ ತಿನ್ನುವೆ ತಿನ್ನುವೆ.